ಗಾಂಧೀಜಿ ಏನು ಹೇಳ್ತಾನೆ ಅಂದ್ರೆ, ಯಾವುದು ಅಹಿಂಸೆ ಜೊತೆಯಲ್ಲಿ ಇರುತ್ತೋ ಅದೇ ಸತ್ಯ. ನನಗೆ ಕೊಟ್ಟಿರುವ ವಿಷಯ ಗಾಂಧೀಜಿ ಅಂಬೇಡ್ಕರ್ ವಿಚಾರಧಾರೆಗಳ ಸಮನ್ವಯ ಅಂತೇಳಿ. ಇದನ್ನು ಕುರಿತು ತುಕಾರಾಮ್ ಸರ್ ಯಾವಾಗ ಸಬ್ಜೆಕ್ಟ್ ಕೊಟ್ಟರು ಮತ್ತು ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು ಯಾವಾಗ ಇದನ್ನು ಹೇಳಿದ್ರು ಈ ವಿಷಯ ಕುರಿತು ಮಾತಾಡಿ ಅಂತ, ಅವತ್ತಿಂದ ನಾನು ಸ್ವಲ್ಪ ಯೋಚನೆ ಮಾಡಿ ಪ್ರಾರಂಭ ಮಾಡಿದಾಗ ಇದು ಒಂದು ರೀತಿ ಚಕ್ರವ್ಯೂಹದ ಒಳಗಡೆ ಬಿಟ್ಟಿದ್ದಾರೆ ನನ್ನನ್ನು ಅಂತ ಅನ್ನಿಸ್ತಾ ಇತ್ತು. ಏಕೆ ಅಂತ ಹೇಳಿದ್ರೆ, ಈವರೆಗಿನ ಒಂದು ಚರ್ಚೆಗಳು ಅಂಬೇಡ್ಕರ್ ಗಾಂಧೀಜಿ ಅಂತ ಇಟ್ಕೊಂಡು ಏನೇ ಚರ್ಚೆಗಳನ್ನು ಮಾಡ್ತಾ ಹೋಗಿರುವಂಥವೆಲ್ಲವೂ ಕೂಡ ಎಷ್ಟೋ ಸಾರಿ ಅವುಗಳನ್ನು ಕೂಡಿಸೋದಕ್ಕಿಂತ ಅವರಿಬ್ಬರು ಬೇರೆ ಬೇರೆ ಅಂತಲೇ ನೋಡುವ ರೀತಿನಲ್ಲಿ ಬಿಂಬಿಸಿರೋದಂಥದ್ದೇ ಜಾಸ್ತಿ ಆಗಿದೆ ನಮ್ಮಲ್ಲಿ. ಇದು ನನಗೆ ಅನ್ನಿಸ್ತಾ ಇಲ್ಲಿ ಒಂದು ಅರ್ಧ ಗಂಟೆ ಏನು ಚರ್ಚೆ ಮಾಡ್ಬೋದು ಅಂತ ಹೇಳಿದಾಗ ಮತ್ತು ವಿಷಯದ ವ್ಯಾಪ್ತಿಯನ್ನು ನೋಡಿದಾಗ ನನಗೆ ಸ್ವಲ್ಪ ಭಯ ಕೂಡ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇದು ಭಾಳ ದೊಡ್ಡ ಸಬ್ಜೆಕ್ಟ್. ಇದು ಒಂದು ಪಿ ಎಚ್ ಡಿ ಮಹಾಪ್ರಬಂಧವನ್ನು ಮಾಡುವಂತಹ ಒಂದು ಬಹಳ ದೊಡ್ಡ ಸಬ್ಜೆಕ್ಟ್ ಇದೆ. ಈ ಹಿನ್ನೆಲೆ ಒಳಗಡೆ ಕೆಲವು ಅಂಶಗಳನ್ನು ಮಾತ್ರ ನಾನು ನಿಮ್ಮೊಟ್ಟಿಗೆ ಇಡ್ತೇನೆ. ಮತ್ತು ನಾನಂತೂ ಈ ರಾಮನ್ ಎಫೆಕ್ಟ್ ಅಂತ ಕೇಳಿದೆ, ಈ ತುಕಾರಾಮ್ ಸರ್ ಎಫೆಕ್ಟ್ ಇವತ್ತು ಇಲ್ಲಿ ಹೇಳುವಾಗ ನಿನ್ನೆ ಎಫೆಕ್ಟ್ ಅಂತ ಇದ್ರಲ್ಲ, ಅದು ತುಕಾರಾಮ್ ಸರ್ ಎಫೆಕ್ಟ್. ಅದು ಆ ಎಫೆಕ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ನಂಬ್ಕೊಳ್ತಾ ಈ ವಿಷಯ ಮಂಡನೆ ಬರುತ್ತೇನೆ. ಆರಂಭಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಸುತ್ತಮುತ್ತ ನಾವು ನೀವು ನೋಡುವಂಥ ಒಂದು ವಿದ್ಯಮಾನದೊಂದಿಗೆ ವಿಷಯ ಮಂಡನೆಗೆ ಪ್ರವೇಶವನ್ನು ತಗೊಳ್ಳಿಕ್ಕೆ ಬಯಸ್ತೇನೆ. ಯಾವುದು ಅಂತ ಹೇಳಿದ್ರೆ, ನಮ್ಮ ಅನೇಕ ಕಚೇರಿಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ ಫೋಟೋಗಳನ್ನು ಹಾಕಿರ್ತಾರೆ. ಸಾಮಾನ್ಯ ಫೋಟೋಗಳನ್ನು ನೋಡಿರ್ತಾರೆ, ಯಾರ್ಯಾರ್ದು ಫೋಟೋ, ಎಲ್ಲ ರಾಷ್ಟ್ರ ನಾಯಕರ ಫೋಟೋಗಳು ಕೂಡ ಇರುತ್ತೆ ಅಲ್ಲಿ. ಹಾಗೆ ಹಾಕುವಾಗ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಫೋಟೋಗಳನ್ನು ಕೂಡ ಹಾಕಲಾಗಿರುತ್ತೆ. ಎಷ್ಟೋ ಸಾರಿ ನಾವು ನೋಡುವಾಗ ಒಳ್ಳೆ ಫೋಟೋಗಳನ್ನ ಹಾಕಿರ್ತಾರೆ, ಆದರೆ ಹಲವು ಕಡೆ ನಾವು ನೋಡುವಾಗ ಆ ಫೋಟೋಗಳನ್ನು ನೀವು ನೋಡಿರೋದು ಗಾಂಧೀಜಿಯವರು ಈ ಕಡೆ ತಿರ್ಕೊಂಡಿರ್ತಾರೆ, ಅಂಬೇಡ್ಕರ್ ಅವರು ಆ ಕಡೆ ತಿರ್ಕೊಂಡಿರ್ತಾರೆ. ಆ ಫೋಟೋ ಫೋಟೋ ಅವರು ಸಹಜವಾಗಿ ಆ ಫೋಟೋ ಆ ಕಾಲಮಾನಕ್ಕೆ ತೆಗೆದಿರುವಂಥದ್ದು, ಆದರೆ ಫೋಟೋ ಇಡುವಂಥವ್ರು ಅವ್ರನ್ನ ಈ ಕಡೆ ತಿರುಗಿಸಿರ್ತಾರೆ, ಮತ್ತೆ ಇನ್ನೊಬ್ಬರನ್ನ ಇನ್ನೊಂದು ಕಡೆ ತಿರುಗಿಸೋದ್ರ ಮೂಲಕ ಎಲ್ಲೋ ಒಂದು ಕಡೆ ಅವರಿಬ್ಬರು ಪರಸ್ಪರ ನೋಡ್ತಾನೆ ಇಲ್ವೇನೋ ಅನ್ನೋ ಭಾವನೆಯನ್ನ ಇವರೇ ಒಳಗಡೆ ಸೃಷ್ಟಿ ಮಾಡಿ ಆ ಫೋಟೋದ ಮೂಲಕ ಆ ಚಿತ್ರವನ್ನು ಬಿಂಬಿಸ್ತಾ ಇದ್ದಾರಾ ಅನ್ನುವಂಥದ್ದನ್ನಿಸ್ತು.
ಆ ಭಾವಚಿತ್ರ ಏನೇ ಇರಲಿ, ನಮ್ಮ ಭಾವನೆಯಲ್ಲಿ ಆಗ ಆಗಬಾರ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದಕ್ಕಾಗಿ ಈ ಗೋಷ್ಠಿ ಏನಿದೆ ಇದು ಇಬ್ಬರನ್ನ ಪರಸ್ಪರ ನೋಡುವಂತೆ ಮತ್ತು ಇಬ್ಬರನ್ನ ನಾವು ಮಾತನಾಡುವ, ಅವರೊಟ್ಟಿಗೆ ಸಂವೇದಿಸುವ ಒಂದು ವಿಷಯವಾಗಿ ಇಲ್ಲಿ ಚರ್ಚೆ ನಡೀತೆ ಅಂತ ನಾನಾದರೂ ಭಾವಿಸ್ತಾ ಕೆಲವು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಇಂತಹ ವಿಷಯವನ್ನು ಆಲೋಚನೆ ಮಾಡಿರುವಂತಹ ಎಲ್ಲರನ್ನೂ ಕೂಡ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇಬ್ಬರನ್ನ ಸಮನ್ವಯಗೊಳಿಸುವಂಥದ್ದು ಇವತ್ತಿನ ಅತ್ಯಂತ ಅಗತ್ಯ ಮತ್ತು ತುರ್ತು ಅಂತ ಹೇಳ್ತಾ, ಈ ದ್ವೇಷವರ ದ್ವೇಷವರು ಏನಿದಾರೋ ಅವರ ಇಬ್ಬ ಇಬ್ಬರಿಗೂ ಕೂಡ ಅರಿವಿನ ಕೊರತೆ ಇದೆ ಅನ್ನೋದು ಬೆಳಿಗ್ಗೆ ಕೂಡ ಅದು ಚರ್ಚೆ ಆಯ್ತು. ಅರಿವಿನ ಕೊರತೆನೇ ಬಹಳ ದೊಡ್ಡ ಸಮಸ್ಯೆ. ನಮ್ಮ ಇಲ್ಲಿನ ವಿದ್ಯಾರ್ಥಿಯೊಬ್ಬರು ಎತ್ತಿದ ಪ್ರಶ್ನೆಯೂ ಕೂಡ ಅರಿವಿನ ಕೊರತೆಯಿಂದನೇ ಬಂದಿರುವಂಥದ್ದು. ಹಾಗಾಗಿ ಅರಿವಿನ ವಿಸ್ತರಣೆ ಹೆಚ್ಚೆಚ್ಚು ಆಗಬೇಕಾದಂಥ ಅಗತ್ಯ ಇದೆ. ಬೇರೆ ರಾಜ್ಯದ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಕನ್ನಡ ನಾಡಿನ ವಿಶೇಷ, ಕರ್ನಾಟಕದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವ್ರನ್ನ ಬೆಸೆಯುವಂತಹ ಕೆಲಸಗಳು, ಸಮನ್ವಯಗೊಳಿಸುವಂತಹ ಕೆಲಸಗಳು ಕೂಡ ನಮ್ಮಲ್ಲಿ ನಡೀತಾ ಬಂದಿದೆ. ಅದು ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಅವರು, ದೇವನೂರ ಮಹಾದೇವ್ ಅವರು, D R Nagaraj, Bargur Ramachandrappa, professor Nataraj Huliyar, professor G B Shivaraj ಅವರು, ಹಾಗೆ ಡಾಕ್ಟರ್ ಎಸ್ ತುಕಾರಾಮ್ ಸರ್ ಅವರು, ಹೀಗೆ ಒಂದು ಪರಂಪರೆ ನಮ್ಮಲ್ಲಿ ಅವರೆರಡನ್ನು ಬೆಸೆಯುವ ವ್ಯಕ್ತಿಗಳನ್ನ ಬೆಸೆಯುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಬಂದಿದೆ. ಮೊನ್ನೆ ನಾನು ಒಂದು ಕ್ಯಾಲೆಂಡರ್ನ ನೋಡಿದೆ. ಇಲ್ಲಿ ನರೇಂದ್ರ ಅವರು ಬಂದಿರು, ಗಾಂಧಿ ಸ್ಮಾರಕ ನಿಧಿ, ಅವರು ತುರ್ತಾಗಿ ಬೆಂಗಳೂರಿಗೆ ಹೊರಟರು. ಅವರು ಒಂದು ಕ್ಯಾಲೆಂಡರ್ನ ಮೊನ್ನೆ ತಂದು ಮೈಸೂರಿಗೆ ತಲುಪಿಸಿದ್ದಾರೆ. ಆ ಕ್ಯಾಲೆಂಡರ್ ವಿಶೇಷತೆ ಏನು ಅಂತ ಹೇಳಿದ್ರೆ, ಟ್ರೂತ್ ಅಂಡ್ ಈಕ್ವಾಲಿಟಿ ಅಂತ ಆ ಕ್ಯಾಲೆಂಡರ್ಗೆ ಹೆಸರನ್ನ ಕೊಟ್ಟಿದ್ದಾರೆ. ಅದು ಇಲ್ಲಿದೆ, ನಾನು ತೋರಿಸ್ಲಿಕ್ಕೆ ಅಂತಾನೆ ತಂದೆ. ಕ್ಯಾಲೆಂಡರ್ ಏನಿದೆ ಇದು ಅಂಬೇಡ್ಕರ್ ಮತ್ತು ಗಾಂಧೀಜಿಯವರ ಚಿಂತನೆಗಳನ್ನ ಈ ಕಡೆಯಿಂದ ನೋಡಿದ್ರೆ ಅಂಬೇಡ್ಕರ್ ಇದೆ, ಇನ್ನೊಂದು ಭಾಗದಿಂದ ಗಾಂಧೀಜಿಯವರ ಚಿಂತನೆಗಳನ್ನ ಒಳಗೊಂಡಿರುವಂಥದ್ದು. ಬಹುಶಃ ಈ ಈ ರೀತಿಯ ಪ್ರಯೋಗ ಇದೆಯಲ್ಲ, ಇದು ಇಲ್ಲಿ ಸುಮಾರು ಮೂವತ್ತೊಂದು ಸೂಕ್ತಿಗಳಿದಾವೆ. ಇಡೀ ಈ ಮೂವತ್ತೊಂದು ಸೂಕ್ತಿಗಳನ್ನು ನೋಡುವಾಗ ಅವುಗಳನ್ನ ಸಮನ್ವಯಗೊಳಿಸುವಂತಹ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು. ಇದು ಇಂಗ್ಲಿಷ್ನಲ್ಲಿದೆ. ಈಗ ನರೇಂದ್ರ ಸರ್ ಜೊತೆ ಮಾತಾಡಿದಾಗ ಅವ್ರು ಹೇಳಿದ್ರು, ಇದು ಕನ್ನಡಕ್ಕೂ ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಬಹಳ ಒಳ್ಳೆಯ ಬೆಳವಣಿಗೆ, ಇಂಥದ್ದು ಆಗಬೇಕು. ಇಂಥದ್ದೇನಿದೆ ಇದು ಮನೆ ಮನೆಗೂ ತಲುಪಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ಇವತ್ತು ನಾವು ನೋಡುವಾಗ ಭಾರತದಲ್ಲಿ ಏನಿರಲಿ, ಆದರೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಚಿಂತನೆಗಳು ಜಾಗತಿಕ ಮನ್ನಣೆಯನ್ನ ಗಳಿಸಿವೆ. ಬಹಳ ವಿಶೇಷವಾಗಿ ಹೆಚ್ಚೆಚ್ಚು ಚರ್ಚೆಗಳು ನಡೀತಾ ಇರುವಂಥದ್ದು ವಿದೇಶಗಳಲ್ಲಿ ಅನ್ನುವಂಥದ್ದು ನಾವು ನೋಡ್ಬೋದು. ಮತ್ತೆ ಜಾಗತಿಕವಾಗಿ ಹೇಗೆ ಅದನ್ನ ಆಚರಣೆಗೂ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿಶ್ವ ಅಹಿಂಸಾ ದಿನ ಅಂತೇಳಿ ಗಾಂಧೀಜಿಯವರ ಜಯಂತಿಯನ್ನು ಆಚರಿಸಲಾಗ್ತಾ ಇದೆ. ಮತ್ತೆ ಹಾಗೇನೆ ವಿಶ್ವಜ್ಞಾನ ದಿನ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇರುವಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಇದು ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ನಮಗೂ ಕೂಡ ಹೆಮ್ಮೆಯ ಮತ್ತು ಅಭಿಮಾನದ ಸಂಗತಿ ಆಗಬೇಕು. ಇಬ್ಬರು ಈ ರೀತಿ ಜಾಗತಿಕ ಮನ್ನಣೆಗೆ, ಗೌರವಕ್ಕೆ ಪಾತ್ರರಾಗಲಿಕ್ಕೆ ಸಾಧ್ಯವಾದದ್ದು ಏನಪ್ಪ ಅಂತ ಹೇಳಿದ್ರೆ ಅವರ ವ್ಯಕ್ತಿತ್ವ, ಹೋರಾಟ ಮತ್ತು ಚಿಂತನೆಗಳಿಂದ ಅನ್ನುವಂಥದ್ದು ಬಹಳ ಮಹತ್ವದ ವಿಚಾರ. ಅವರ ಇಡೀ ಬದುಕನ್ನು ರಾಷ್ಟ್ರ ನಿರ್ಮಾಣಕ್ಕಾಗಿ ಮತ್ತು ನಾವೇನು ನೈತಿಕ ಸಮಾಜದ ನಿರ್ಮಾಣಕ್ಕಾಗಿಯೇ ಅವ್ರ ಇಡೀ ಬದುಕನ್ನು ತ್ಯಾಗ ಮಾಡ್ತಾ. ನಾವು ಸುಮ್ಮನೆ ಗಮನಿಸೋಣ, ಗಾಂಧೀಜಿಯವರು ದಿವಾನರ ಮಗ, ಮನಸ್ಸು ಮಾಡಿದರೆ ಅವರು ಐಷಾರಾಮಿಯಾಗಿ ಬದುಕ್ಬೋದಿತ್ತು. ಹಾಗೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಯುವಾಗ ಅವರು ಅಸ್ಪೃಶ್ಯತೆ, ಅಪಮಾನ, ಹಸಿವಿನಿಂದ ನೊಂದು ಬೆಂದು ಕಷ್ಟಪಟ್ಟು ಅಮೇರಿಕ, ಇಂಗ್ಲೆಂಡ್ನಲ್ಲಿ ಓದಿ ಅತ್ಯುನ್ನತ ಪದವಿಗಳನ್ನು ಪಡ್ಕೊಂಡ್ರು. ಆ ಕಾಲಮಾನಕ್ಕೆ ನೋಡಿದ್ರೆ ಅಷ್ಟು ಪದವಿಗಳನ್ನ ಪಡೆದಂಥವ್ರು ಕೂಡ ಯಾರು ಇರಲಿಲ್ಲ ಇಡೀ ದೇಶದಲ್ಲಿ. ಅವ್ರು ಮನಸ್ಸು ಮಾಡಿದರೆ ವಿದೇಶದಲ್ಲಿ ಒಂದು ಅತ್ಯುತ್ತಮವಾದ ಹುದ್ದೆಯನ್ನು ಹಿಡಿದು ತಮ್ಮ ಕುಟುಂಬ ಸಮೇತರಾಗಿ ಐಷಾರಾಮಿಯಾಗಿ ಬದುಕ್ಬೋದು. ಆದರೆ ಇಬ್ಬರು ತಮಗಾಗಿ ಏನನ್ನೂ ಮಾಡ್ಕೊಂಡವರಲ್ಲ. ಅವರಿಬ್ಬರ ಇಡೀ ಬದುಕು ನಿಸ್ವಾರ್ಥದಿಂದ ಕೂಡಿದ್ದಂಥದ್ದು, ಅವರ ವಿಚಾರಧಾರೆಗಳು ವಿಶಾಲವಾಗಿದ್ದಂಥದ್ದು. ಅವರ ಈ ಆಶೆ ಏನು ಅಂದರೆ ಎಲ್ಲರನ್ನ ಒಳಗೊಳ್ಳಬೇಕು ಮತ್ತು ಸದೃಢ ಸುಸ್ಥಿರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದೇ ಅವ್ರಿಗಿದ್ದಂಥ ಬಹಳ ದೊಡ್ಡ ಕಾಳಜಿಯಾಗಿ. ಇದಕ್ಕಾಗಿ ನಾವು ಇಬ್ಬರ ನಡುವೆನೂ ಕೂಡ ಇದನ್ನು ದೇಶವನ್ನು ಕಟ್ಟಲಿಕ್ಕಾಗಿ ಮತ್ತು ದೇಶವನ್ನು ನೈತಿಕವಾಗಿ ಕೊಂಡೊಯ್ಬೇಕು ಅನ್ನೋಕ್ಕೆ ಇಬ್ಬರ ನಡುವೆನೂ ಕೂಡ ಭಿನ್ನಾಭಿಪ್ರಾಯ ಇತ್ತು. ಆದರೆ ಈ ಭಿನ್ನಾಭಿಪ್ರಾಯವನ್ನು ಕೆಲವರು ದ್ವೇಷ ಅಂತ ದೊಡ್ಡದು ಮಾಡಿದಾರಲ್ಲ, ಇದು ಇದು ದೊಡ್ಡ ಸಮಸ್ಯೆ ಆಗ್ತಾ ಇರುವಂಥದ್ದು. ದ್ವೇಷನೇ ಬೇರೆ, ಭಿನ್ನಾಭಿಪ್ರಾಯನೇ ಬೇರೆ. ನೀವು ಮನೆಗಳಲ್ಲೂ ನೋಡ್ಬೋದು, ಮನೆಗಳಲ್ಲಿ ಬೆಳ ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೇನೆ ಎಷ್ಟೋ ಮನೆಗಳಲ್ಲಿ ಭಿನ್ನಾಭಿಪ್ರಾಯ ಶುರುವಾಗಿರುತ್ತೆ. ಈ ತಿಂಡಿ ಮಾಡ್ಬೇಕು, ಆ ತಿಂಡಿ ಮಾಡ್ಬೇಕು, ಆ ಮಗು ಇದು ತಿನ್ನಲ್ಲ, ಹಿಂಗೆ ಸ್ಟಾರ್ಟ್ ಆಗಿ. ಆದರೆ ಒಟ್ಟಾರೆ ಏನೋ ಒಂದು ಅಭಿಪ್ರಾಯಕ್ಕೆ ಬಂದು ಯಾವುದೋ ಒಂದು ತಿಂಡಿಯನ್ನು ಮಾಡಿ ಎಲ್ಲರೂ ತಿಂಡಿ ತಿನ್ಕೊಂಡು ತಮ್ಮ ಹಸಿವನ್ನು ನೀಗಿಸ್ತಾರೆ. ಅಂತಹ ಒಂದು ಹಸಿವನ್ನು ನೀಗಿಸುವ ಒಂದು ಭಿನ್ನಾಭಿಪ್ರಾಯ ಇವ್ರದ್ದಾಗಿತ್ತೆ ಹೊರತು, ದೇಶದ ಹಸಿವನ್ನು, ಜನತೆಯ ಹಸಿವನ್ನು ನೀಗಿಸುವ ಭಿನ್ನಾಭಿಪ್ರಾಯ ಆಗಿತ್ತೆ ಹೊರತು ಅವರು ಪರಸ್ಪರ ಕಾದಾಡುವ, ಜಗಳ ಮಾಡೋರು ಆಗಿರಲಿಲ್ಲ. ಬೆಳಿಗ್ಗೆ ಚರ್ಚೆನಲ್ಲಿ ನಮ್ಮ ಜಿ ಬಿ ಶಿವರಾಜ್ ಸರ್ ಹೇಳ್ದಂಗೆ ಅವರಿಬ್ರು ಒಡೆದಾಡ್ತಾ ಇದ್ರು ಅನ್ನೋ ರೀತಿನಲ್ಲಿ, ನಾವೇ ನೋಡಿದೀವಿ ಅನ್ನೋ ರೀತಿನಲ್ಲಿ ಹೇಳುವ ಮತ್ತು ಅದನ್ನ ಹೆಚ್ಚು ಮಾಡುವ, ಅದನ್ನ ಇನ್ನಷ್ಟು ಆ ದ್ವೇಷವನ್ನ ದ್ವೇಷವನ್ನ ಸುಳ್ಳು ಸುಳ್ಳನ್ನ ಕಟ್ಟಿ, ದ್ವೇಷದ ಸುಳ್ಳನ್ನ ಕಟ್ಟಿ ಅದನ್ನ ವ್ಯಾಪಕವಾಗಿ ಹರಡುವ ಪ್ರಕ್ರಿಯೆಗಳು ಕೂಡ ನಡೀತಾ ಹೋಗ್ತಾ ಇರುವಂಥದ್ದು ಕಾಣ್ತೇವೆ. ನಾವು ನೋಡ್ಬೋದು ಅನುಭವ ಮಂಟಪದೊಳಗಡೆ ಅಥವಾ ವಚನ ಚಳವಳಿಯ ಸಂದರ್ಭದಲ್ಲಿ ಬಸವಣ್ಣವರು ಅಲ್ಲಮರ ನಡುವೆನೇ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದೆ. ಆದರೆ ಅವರ ಭಿನ್ನಾಭಿಪ್ರಾಯ ಏನು ಅಂತ ಹೇಳಿದ್ರೆ ಅದು ಪ್ರಜಾಸತ್ತಾತ್ಮಕವಾಗಿದ್ದಂಥದ್ದು. ಅಂತಹ ಪ್ರಜಾಸತ್ತಾತ್ಮಕವಾದ ಭಿನ್ನಾಭಿಪ್ರಾಯವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ನಡುವೆ ಇದ್ದಂಥದ್ದು. ಅದು ಅದಕ್ಕೇನೆ ನಮ್ಮ ದೇಶ ಒಂದು ಸದೃಢವಾಗಿ ಬೆಳಿಲಿಕ್ಕೆ ಸಾಧ್ಯ. ಮತ್ತು ಇವ್ರನ್ನ ನಾವು ಅರ್ಥೈಸ್ಕೊಳ್ಳುವುದು ಅರ್ಥೈಸ್ಕೊಳ್ಬೇಕಾದದ್ದು ಹೇಗೆ ಅಂತ ನನಗಾದ್ರೂ ಅನ್ಸುತ್ತೆ ಅಂದ್ರೆ, ಇವರಿಬ್ಬರ ನಡುವೆನೂ ಕೂಡ ವಯಸ್ಸಿನ ಅಂತರ ಇದೆ. ಒಬ್ಬರು ಇವರಿಬ್ಬರ ನಡುವೆ ಎಷ್ಟು ವಯಸ್ಸಿನ ಅಂತರ ಇದೆ? ಮೂವತ್ತೆರಡು ವರ್ಷಗಳ ಅಂತರ ಇದೆ. ಒಂದು ತಲೆಮಾರಿನ ಅಂತರ ಇರುವಂಥದ್ದು ನಾವು. ಮತ್ತೆ ಇಬ್ಬರ ಸಾಮಾಜಿಕ ಹಿನ್ನೆಲೆ ಕೂಡ ಬೇರೆ ಬೇರೆ. ಒಬ್ರು ಜಾತಿ ವ್ಯವಸ್ಥೆಯ ವ್ಯವಸ್ಥೆಯಲ್ಲಿ ಮೇಲ್ವರ್ಗದ ಅಂದ್ರೆ ಬನಿಯ ಜಾತಿ ಸಮುದಾಯದಿಂದ ಬಂದಂಥವ್ರು, ಇನ್ನೊಬ್ರು ತಳಜಾತಿ ಅಂತೇಳಿ ಅಥವಾ ಕೀಳು ಜಾತಿ ಅಂತ ಪರಿಗಣಿಸಲ್ಪಟ್ಟಂತಹ ಮಹರ್ ಜಾತಿನಿಂದ ಮೇಲೆ ಮಹಡ್ ಸಮುದಾಯದಿಂದ ಬಂದಂಥವ್ರು. ಈ ಜಾತಿ ವ್ಯವಸ್ಥೆಯನ್ನು ನೋಡುವಾಗ ಕೂಡ ಇಲ್ಲೊಂದು ಬಹಳ ದೊಡ್ಡ ಸಮಸ್ಯೆ ಇರುವಂಥದ್ದು ನಾವು ನೋಡ್ಬೋದು ಮತ್ತು ಅನಂತರ ನಾವು ಚರ್ಚೆನಲ್ಲಿ ಅದನ್ನು ತಗೊಳ್ಬೋದು. ಆದರೆ ನಾನು ಇಲ್ಲಿ ಮುಖ್ಯ ಆಗಿ ಅನ್ಸೋದೇನೆಂದ್ರೆ, ನಾವು ಗಮನಿಸ್ಬೇಕಾದದ್ದು ಏನು, ಇವರಿಬ್ಬರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಏನು ಅಂತ ಹೇಳಿದ್ರೆ, ಆಧುನಿಕ ಕಾಲಘಟ್ಟದಲ್ಲಿ ಅಂದರೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಮಾನವತೆಯ ಘನತೆಯನ್ನು ಎತ್ತಿ ಹಿಡಿದ ಮಹಾಮಾನವತಾವಾದಿಗಳು ಇವರಿಬ್ಬರು ಅನ್ನುವಂಥದ್ದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಹೇಗೆ ಅನ್ನೋದು ನಾವು ನೋಡೋಣ. ಜಾತಿಯ ಮೇಲರ್ಮೆಯನ್ನ ಮೀರಿದವರು ಗಾಂಧೀಜಿ. ಜಾತಿಯ ಮೇಲರಿಮೆ ಅಂದ್ರೆ ಅದೊಂದು ರೋಗ, ಅದೊಂದು ಸಮಸ್ಯೆ ಅಂತ ತಮ್ಮನ್ನು ತಾವೇ ಅರ್ಥಕೊಂಡು ಅದನ್ನ ಮೀರಿ ಮಾನವತೆಯ ದಿಕ್ಕಿಗೆ ಸಾಗಿದವರು ಗಾಂಧೀಜಿ ಅವರೇ. ಜಾತಿಯ ಕೀಳರಿಮೆಯನ್ನ ಮೀರಿ ಸ್ವಾಭಿಮಾನವನ್ನ ಒಪ್ಕೊಂಡು ಅತ್ಯಂತ ಉನ್ನತ ಸ್ಥಿತಿಗೆ ಹೋದಂಥವ್ರು ಅಂಬೇಡ್ಕರ್. ಇವರಿಬ್ರು ಎಲ್ಲಪ್ಪ ಸಂ ಸ್ಪಂದ ಸಂಧಿಸ್ತಾರೆ, ಇವರಿಬ್ರು ಎಲ್ಲಿ ಭೇಟಿ ಆಗ್ತಾರೆ ಅಂತ ಹೇಳಿದ್ರೆ ಮಾನವತೆಯ ಶಿಖರದಲ್ಲಿ ಭೇಟಿ ಆಗ್ತಾರೆ. ಇದು ನಮಗೆ ಬಹಳ ಮುಖ್ಯವಾಗಿ ಗೊತ್ತಾಗಬೇಕಾದ್ರೆ, ಅದು ಶಿಖರ ಶಿಖರ ಸದೃಶರು ಅಂತ ನಾವು ಕರೆಯೋದಾದ್ರೆ ಆಧುನಿಕ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಮತ್ತು ಗಾಂಧೀಜಿಯವ್ರು ನಾವು ಕರಿಬೇಕಾಗುತ್ತೆ.
ಇಬ್ಬರಿಗೂ ಮುಖ್ಯವಾದಂಥದ್ದು ಮಾನವತೆ. ಇದು ಅಷ್ಟು ಸುಲಭವಲ್ಲ, ನಾವು ಸುಲಭವಾಗಿ ಮಾತಾಡ್ಬೋದು ಅಷ್ಟೇ ಮಾನವತೆ ಬಗ್ಗೆ. ಆದರೆ ಇವರು ತಮ್ಮ ಇಡೀ ಬದುಕಿನ ಅಂದ್ರೆ ತಮ್ಮ ಅಂತರಂಗಕ್ಕೆ ಆ ನೋವುಗಳನ್ನ ತಗೊಂಡು ತಮ್ಮ ಮನೋಭಾವವನ್ನ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂಥ ಜಾತಿ ಏನಂದ್ರೆ ಅದು ಮೈಂಡ್ ಸೆಟ್ ಅಂತ ಹೇಳ್ತಾರೆ. ಜಾತಿ ಅನ್ನುವಂಥದ್ದು ಮೈಂಡ್ ಸೆಟ್ ಅಂತ. ಆ ಮನ ಮನಸ್ಥಿತಿಯನ್ನ ಪರಿವರ್ತನೆಗೊಳಿಸುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾದಂಥದ್ದು. ಅದಕ್ಕೆ ಇವ್ರದ್ದು ಆ ಒಂದ್ ರೀತಿ ಆ ಹಿನ್ನೆಲೆ ಒಳಗಡೆ ನೋಡಿದ್ರೆ ಒಂದು ಮೈ ವೈಜ್ಞಾನಿಕವಾದ ಮನೋಭಾವ ಇವ್ರಿಗಿದ್ದಂಥದ್ದು ನಾವು ಗಮನಿಸ್ಬೋದು. ಅಂದ್ರೆ ಆ ಆ ಸ್ಥಿತಿಗೆ ಅವ್ರು ತಲುಪೋದು. ಅದಕ್ಕೆ ಬಸವಣ್ಣವ್ರು ಹೇಳೋ ರೀತಿ ಕುಲ ಒಂದೇ ತನ್ನ ತಾ ಅರಿತವಗೆ ಅನ್ನೋ ಮಾತೇನಿದೆ. ಅಂದ್ರೆ ಕುಲ ಅಂದ್ರೆ ಇಲ್ಲಿ ಮನುಷ್ಯ ಅಂತ, ಮನುಷ್ಯ ಕುಲ ಒಂದೇನೆ. ಏನ್ ಸೈನ್ಸ್ ಹೇಳುವಂಥದ್ದು ಅದೇನೆ. ಈಗ ನಮ್ಗೆ ಯಾರಿಗೋ ಒಂದು ಆಕ್ಸಿಡೆಂಟ್ ಅಥವಾ ಇನ್ನೇನೋ ಆದ್ರೆ ಯಾವ ಡಾಕ್ಟ್ರು ಕೂಡ ನಿಮ್ಮ ಜಾತಿಯವರ ರಕ್ತ ತಂದ್ಕೊಡಿ ಅಂತ ಯಾರು ಹೇಳಲ್ಲ. ಆ ಒಂದು ವರ್ಗಕ್ಕೆ ಅಗತ್ಯ ಇರುವಂತಹ ಓ ಪಾಸಿಟಿವ್ ಏನೋ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ರಕ್ತ ತಂದ್ಕೊಡಿ ಅಂತ. ಇವತ್ತು ನಾವು ಒಂದು ದೇಹದಾನದ ಪರಿಕಲ್ಪನೆ ಇರುವಾಗ ದೇಹವನ್ನ ಕಸಿ ಮಾಡುವಂಥದ್ದು ಇದೆ, ಭಾಗಗಳನ್ನ. ಈ ಕಿಡ್ನಿ ಏನೋ ಸಮಸ್ಯೆ ಆಯ್ತು, ಹೊಂದಾಣಿಕೆ ಮಾಡುವಂಥ ಯಾವುದೋ ಜಾತಿ, ಯಾವುದೋ ಧರ್ಮದ, ಯಾವುದೋ ದೇಶದ ವ್ಯಕ್ತಿಯ ಕಿಡ್ನಿಯನ್ನು ತಂದು ಅಲ್ಲಿ ಆಪರೇಷನ್ ಮಾಡಿ ಅದನ್ನ ಯಶಸ್ವಿಗೊಳಿಸಿರುವಂಥ ಉದಾಹರಣೆಗಳನ್ನ ನಾವು ನೋಡ್ತೀವಿ. ಇಂಥದ್ದಿರುವಾಗ ಇಲ್ಲಿ ಮನುಷ್ಯ ಜಾತಿ ತಾನೊಂದೇ ಒಲಂ ಅನ್ನುವಂಥ ಪಂಪನ ತತ್ವ ಅಥವಾ ಕುಲವೊಂದೇ ತನ್ನ ತಾ ಅರಿತವಯ್ಯ ಅನ್ನುವಂತಹ ಬಸವಣ್ಣವರ ತತ್ವ, ಇವೆಲ್ಲ ವೈಜ್ಞಾನಿಕವಾದವು. ಇಂಥ ವೈಜ್ಞಾನಿಕ ಸತ್ಯದ ಹಿನ್ನೆಲೆಯಲ್ಲಿ ನಡೆದಂಥವರು ಗಾಂಧೀಜಿ ಮತ್ತು ಅಂಬೇಡ್ಕರ್ ಇಬ್ರು. ಅದಕ್ಕೆ ಇವರು ಆ ಎತ್ತರದಲ್ಲಿ ಇದ್ದ ಕಾರಣಕ್ಕಾಗಿಯೇ ಉಳಿದವ್ರನ್ನು ಕೂಡ ಆ ಎತ್ತರಕ್ಕೆ ಏರಿಸ್ಬೇಕು ಅಂತೇಳಿ ಅವರು ಸತತವಾದ ಪ್ರಯತ್ನವನ್ನ ಮಾಡಿದಂತ ಕಾಣ್ತದೆ. ಮೊದಲು ತಮ್ಮ ವ್ಯಕ್ತಿತ್ವದಲ್ಲಿ ಪರಿವರ್ತನೆಯನ್ನು ತಗೊಂಡಂತಹ ಇವರಿಬ್ರು ಕೂಡ ಅನಂತರ ತಮ್ಮ ಸಮಕಾಲೀನರನ್ನ ಮತ್ತೆ ತಮ್ಮ ಸುತ್ತಮುತ್ತಲಿನ ಜನತೆಯನ್ನ ಮತ್ತು ದೇಶವನ್ನ ಪರಿವರ್ತಿಸುವ ಕೆಲಸಗಳನ್ನ ಅವರು ಮಾಡ್ತಾ ಹೋದಂತನ್ನ ನಾವು ಗಮನಿಸ್ತೇವೆ. ಅದಕ್ಕೆ ಇಲ್ಲಿ ನಾವೇನು ಅಂತ ಹೇಳಿದ್ರೆ, ಇವುಗಳನ್ನ ನೋಡುವಾಗ ನಾವು ಅವರು ಅವರ ಒಳಗಡೆ ಇದ್ದಂತಹ ಒಂದು ವಿಮರ್ಶಾತ್ಮಕ ಮನೋಭಾವ ಮತ್ತೆ ಆ ವಿಮರ್ಶಾತ್ಮಕ ಮನೋಭಾವದ ಜೊತೆ ಎಲ್ಲರನ್ನೂ ಒಳಗೊಂಡು ಎಲ್ಲರೂ ಕೂಡ ಒಳಿತನ್ನ ಬಯಸ್ತಾ ಎಲ್ಲರೂ ಕೂಡ ಸಬಲೀಕರಣ ಹೊಂದಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾದ ಅಂತ. ಈಗ ನಾವು ಗಾಂಧೀಜಿಯವರನ್ನ ಹೇಳುವಾಗ ಅವರು ಸತ್ಯ ಅನ್ನೋದನ್ನ ಯಾವಾಗಲೂ ಕೂಡ ನಾವು ಹೇಳ್ತೀವಿ. ಸತ್ಯಕ್ಕೆ ಸತ್ಯವನ್ನು ಅವರು ಹೆಚ್ಚು ಪ್ರತಿಪಾದನೆ ಮಾಡಿ ಇದನ್ನ ನಾವು ಗಾಂಧೀಜಿಯವರೇ ಸ್ವತಃ ಹೇಗೆ ಅರ್ಥೈಸರು ಅನ್ನುವಂಥದ್ದನ್ನ ನಾವು ಗಮನಿಸ್ಬೋದು, ಮತ್ತೆ ಅಂಬೇಡ್ಕರ್ ಅದನ್ನ ಹೇಗೆ ತಮ್ಮೊಳಗಡೆ ಸ್ವೀಕರಿಸೋರು ಅನ್ನುವಂಥದ್ದನ್ನ ನೋಡ್ಬೋದು. ಒಂದ್ಸರಿ ಗಾಂಧೀಜಿಯವ್ರನ್ನ ಒಬ್ರು ಕೇಳ್ತಾರಂತೆ, ಏನಂತ ಅಂತ ಹೇಳಿದ್ರೆ, ಟ್ರೂತ್ ಅಂದ್ರೆ ಏನು, ಅಂದ್ರೆ ಸತ್ಯ ಅಂದ್ರೆ ಏನು ಅಂತ ಅವರು ಕೇಳ್ತಾರೆ. ಅದಕ್ಕೆ ಗಾಂಧೀಜಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿನ್ನ ನಿರ್ಮಲ ಮನಸ್ಸು ಏನು ಹೇಳುತ್ತೋ, ಆತ್ಮಸಾಕ್ಷಿ ಏನು ಹೇಳುತ್ತೋ, ನೀನು ಒಬ್ಬನೇ ಇದ್ದಾಗ ನೀನು ಕೇಳಿಕೊಂಡಾಗ ಏನು ಒಳಗಡೆ ಉತ್ತರ ಸಿಗುತ್ತೋ ಅದು ಸತ್ಯ ಅಂತ ಗಾಂಧೀಜಿ ಹೇಳೋದು.
ಅದಕ್ಕೆ ಮತ್ತೆ ಪ್ರಶ್ನೆ ಕೇಳ್ತಾರೆ ಅವರು, ನಿನ್ ನಿನ್ನ ಒಳ ಮನಸ್ಸಲ್ಲಿ ಎರಡು ಮೂರು ಸತ್ಯ ಇದ್ದಾಗ ಏನು ಮಾಡುತ್ತೀರಿ ನೀವು ಅಂತ ಕೇಳ್ತಾರೆ. ಇವರು ಗಾಂಧೀಜಿಯವ್ರನ್ನೇ ಕೇಳ್ತಾರೆ ಅವ್ರು, ನಿಮ್ಮ ಒಳ ಮನಸ್ಸಿನಲ್ಲಿ ಎರಡು ಮೂರು ಸತ್ಯ ಇದ್ದಾಗ ಏನ್ ಮಾಡ್ತೀರಿ ಅಂತ. ಅದಕ್ಕೆ ಗಾಂಧೀಜಿ ಏನ್ ಹೇಳ್ತಾರೆ ಅಂದ್ರೆ, ಯಾವುದು ಅಹಿಂಸೆ ಜೊತೆಯಲ್ಲಿ ಇರುತ್ತೋ ಅದೇ ಸತ್ಯ, ಯಾವುದು ಅಹಿಂಸೆ ಜೊತೆಯಲ್ಲಿ ಇರುತ್ತೋ ಅದೇ ಸತ್ಯ ಅಂತ ಹೇಳ್ತಾರೆ. ಅಂದ್ರೆ ಅಹಿಂಸೆ ಮತ್ತು ಸತ್ಯ ಗಾಂಧೀಜಿಯವರ ಬದುಕಾಗಿತ್ತು, ವ್ಯಕ್ತಿತ್ವವಾಗಿತ್ತು, ಹೋರಾಟವೂ ಕೂಡ ಆಗಿತ್ತು. ಇದನ್ನೇ ನಾವು ಗಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಳಗಡೆ ನಾವು ನೋಡಿದ್ರೆ, ಅನ್ವಯಿಸಿ ನೋಡೋದಾದ್ರೆ, ಅಂಬೇಡ್ಕರ್ ಕೂಡ ಎಂದೂ ಅಹಿಂಸೆಯನ್ನ ಸತತವಾಗಿ ಅಹಿಂಸೆಯನ್ನ ಪ್ರತಿಪಾದನೆ ಮಾಡಿದಂಥವ್ರು, ಎಂದೂ ಕೂಡ ಹಿಂಸೆಯನ್ನ ಪ್ರತಿಪಾದನೆ ಮಾಡಿದಂಥವ್ರಲ್ಲ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಸ್ವತಃ ಅಂಬೇಡ್ಕರ್ ಮೇಲೆ ಅಥವಾ ಅಂಬೇಡ್ಕರ್ ಪ್ರತಿನಿಧಿಸುವ ಅಸ್ಪೃಶ್ಯ ಸಮುದಾಯಗಳ ಮೇಲೆ ಈ ದೇಶದಲ್ಲಿ ನಿರಂತರವಾದಂಥ ದೌರ್ಜನ್ಯ ನಡೀತಾನೆ ಇತ್ತು, ಕೊಲೆಗಳು ನಡೀತಾ ಇತ್ತು, ಅತ್ಯಾಚಾರ ನಡೀತಾ ಇತ್ತು, ಅಪಮಾನ ನಡೀತಾ ಇತ್ತು. ಆದರೆ ಅಷ್ಟಾಗಿಯೂ ಕೂಡ ಈಗ ಅಂಬೇಡ್ಕರ್ ಅವ್ರನ್ನೇ ಸ್ವತಃ ನಾವು ನೋಡೋದಾದ್ರೆ, ಅವ್ರು ಶಾಲೆಯಿಂದ ಹೊರಗಡೆ ಕುಳಿತು ಓದಂಥವ್ರು. ಅವರ ಓದಿನ ಕ್ರಮವೇ ಬೇರೆ ರೀತಿ ಇತ್ತು. ಎಲ್ಲ ಮಕ್ಕಳು ಶಾಲೆ ಒಳಗಡೆ ಕುಳಿತು ಓದಿದ್ರೆ ಅವರು ಹೊರಗಡೆ ಪ್ರತ್ಯೇಕವಾಗಿ ಕುಳಿತು ಓದಬೇಕಿತ್ತು. ಅದೇ ಶಾಲೆ ಒಳಗಡೆ ಅವರು ನೀರನ್ನ ಕುಡಿಲಿಕ್ಕೆ ಅವಕಾಶ ಇರಲಿಲ್ಲ. ಅವ್ರು ಎಷ್ಟೋ ಸಾರಿ ನಾನು ಮನೇಲಿ ಹೋಗಿ ನೀರು ಕುಡಿತಾ ಇದ್ದೆ, ಎಷ್ಟೇ ಬಾಯಾರಿಕೆ ಆದ್ರು ಅನ್ನುವ ಮಾತನ್ನ ಹೇಳ್ತಾರೆ. ಚಪ್ಪಲಿ ಧರಿಸ್ಕೊಂಡು ಓಡಾಡುವಂತಿರ್ಲಿಲ್ಲ. ಈ ನೀವು ಅನೇಕ ಪಟ್ಟಿ ಮಾಡ್ಬೋದು. ಆದ್ರೆ ಇಂತಹ ಅಪಮಾನಗಳ ನಡುವೆಯೂ ಕೂಡ ಗಾಂಧಿ ಅಂಬೇಡ್ಕರ್ ಯಾರಿಗೂ ಕೂಡ ಹಿಂಸೆಯನ್ನ ಮಾಡ್ದವ್ರಲ್ಲ, ಅಥವಾ ಇಡೀ ಒಂದು ಸಮುದಾಯಕ್ಕೂ ಕೂಡ ಹಿಂಸೆಯನ್ನ ಮಾಡಿ ಅಂತ ಹೇಳ್ದವ್ರಲ್ಲ. ಇದು ಬಹಳ ಮುಖ್ಯ. ಅವರ ಇಡೀ ಹೋರಾಟಗಳನ್ನ ನೀವು ಗಮನಿಸುವಾಗ, ಇವಾಗ ಕುಡಿಯುವ ನೀರಿಗಾಗಿ ಚೌಡರ್ ಕೆರೆಯ ಹೋರಾಟವನ್ನ ಏನು ಅಂಬೇಡ್ಕರ್ ಮಾಡಿದ್ರು, ಅದು ನೀರನ್ನ ಕುಡಿಲಿಕ್ಕೆ ಕುಡಿಯಲಿಕ್ಕೆ ನೀರನ್ನು ಕೊಡದ ಈ ಸಮಾಜದ ಇಲ್ಲಿನ ಮನೋಭಾವದ ಒಂದು ವಿಕೃತಿಯ ವಿರುದ್ಧ ಅವರು ಹೋರಾಟವನ್ನ ಮಾಡಿದಾಗ ಕೂಡ ದೊಡ್ಡ ಗಲಾಟೆ ಆಗುತ್ತೆ, ಸಂಘರ್ಷ ಆಗುತ್ತೆ. ಆದ್ರೆ ತಮ್ಮ ಸಹ ಹೋರಾಟಗಾರರು ಯಾವತ್ತೂ ಕೂಡ ಹಿಂಸೆಯನ್ನ ಅಂಬೇಡ್ಕರ್ ಪ್ರಚೋದನೆ ಮಾಡಲಿಲ್ಲ. ಎರಡನೇದು, ಕಾಳರಾಮ್ ದೇವಾಲಯ ಚಳುವಳಿಯನ್ನ ಅವ್ರು ಮಾಡ್ತಾರೆ. ದೇವಾಲಯ ದೇವರ ಕಣ್ಣಲ್ಲಿ ನಾವೆಲ್ಲರೂ ಸಮಾನರು ಅಂತ ಹೇಳುವ ಮನಸ್ಸು, ನಾವೆಲ್ಲ ಒಂದು ಅನ್ನುವ ಮನೋಭಾವ ಇದ್ದಾಗ ಯಾಕೆ ದೇವಾಲಯದೊಳಗಡೆ ಪ್ರವೇಶ ಕೊಡ್ತಾ ಇಲ್ಲ ಅಂತೇಳಿ ಕಾಳರಾಮ ದೇವಾಲಯ ಚಳುವಳಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡ್ತಾರೆ. ಅದು ಕೂಡ ಸಂಘರ್ಷದಲ್ಲಿ ಅಂತ್ಯ ಆಗುವಂಥದ್ದು. ಆ ಸಂಘರ್ಷದಲ್ಲಿ ಅಂತ್ಯ ಆದಾಗಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂಸೆಯನ್ನ ಪ್ರಚೋದನೆ ಮಾಡಲಿಲ್ಲ ಅನ್ನುವಂಥದ್ದನ್ನ ಗಮನಿಸ್ಬೇಕು. ಇದು ಬಹಳ ಮುಖ್ಯ. ದೇವರ ಕಣ್ಣಲ್ಲಿ ಎಲ್ಲರೂ ಸಮಾನರು ಅಂತ ಹೇಳುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾ ಇದ್ದಾರೆ, ದೇವರ ಕಣ್ಣಲ್ಲಿ ಎಲ್ಲರೂ ಸಮಾನರು ಅನ್ನುವಂಥದ್ದು ನನಗೆ ಮುಖ್ಯ ಅಲ್ಲ, ಮನುಷ್ಯರ ಕಣ್ಣಲ್ಲಿ ಎಲ್ಲರೂ ಸಮಾನರೇ, ಅದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಇದು ವಾಸ್ತವ, ಅದನ್ನ ಕೇಳುವಂತ. ಅದಕ್ಕಾಗೇನೆ ಸತ್ಯವೇ ದೇವರು ಅಂತ ಗಾಂಧೀಜಿಯವರು ಇನ್ನೊಂದು ವ್ಯಾಖ್ಯಾನವನ್ನು ನೀಡುವಂಥದ್ದು ನಾವು ಕಾಣ್ತೀವಿ. ದೇವರೇ ಸತ್ಯ ಅನ್ನುವಂಥದ್ದು ಒಂದು ಭಾಗ ಆದರೆ ಸತ್ಯವೇ ದೇವರು ಅಂತ ಹೇಳೋದನ್ನ ನಾವು ಕಾಣ್ತೀವಿ. ಅಂತ ಹೇಳಿದ್ರೆ ಇಲ್ಲಿ ಅಹಿಂಸೆಯ ಇನ್ನೊಂದು ರೂಪ ಕಾರುಣ್ಯ ಅನ್ನುವಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕಾಗಿ ಅವರು ಬುದ್ಧ ಗುರುವಿನ ದಿಕ್ಕಿಗೆ ಹೋದಂಥದ್ದನ್ನು ಕಾಣ್ತೇವೆ ಅನ್ನುವಂಥದ್ದು. ಮತ್ತೆ ಅಹಿಂಸೆಯನ್ನು ಅವ್ರು ಎಷ್ಟರ ಮಟ್ಟಿಗೆ ಸಮರ್ಥಿಸ್ತಾ ಇದ್ರು ಅಂಬೇಡ್ಕರ್ ಕೂಡ ಅಂತ ಹೇಳಿದ್ರೆ, ಅವರು ಪ್ರಜಾಪ್ರಭುತ್ವದ ಬಗ್ಗೆ ನೀಡಿದ ವ್ಯಾಖ್ಯಾನ ಏನಿದೆ ಇದು ಬಹಳ ಮುಖ್ಯವಾದಂಥದ್ದು. ಅವ್ರು ಏನು ಹೇಳ್ತಾರೆ ಅಂದ್ರೆ, ಯಾವುದೇ ರಕ್ತಪಾತ ಇಲ್ಲದೆ ಸಾಮಾಜಿಕ ಮತ್ತು ಆರ್ಥಿಕ ಬದುಕಿನಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವಂಥದ್ದೇ ನಿಜವಾದಂತಹ ಪ್ರಜಾಪ್ರಭುತ್ವ ಅನ್ನೋ ಮಾತನ್ನ ಹೇಳ್ತಾರೆ. ಅಂತ ಹೇಳಿದ್ರೆ ಒಂದು ಅಹಿಂಸಾತ್ಮಕವಾಗಿ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಗಳನ್ನು ತರುವಂಥದ್ದು ಇದು ಸಂವಿಧಾನದ ಮೂಲಕ ನಮ್ಮಲ್ಲಿ ಆಯಿತು ಅಂತ ಹೇಳ್ತಾ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅವಕಾಶ ಮಾಡಿದ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ.